ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಕೇರಳದಲ್ಲಿ ಬೀಡು ಬಿಟ್ಟಿದ್ದ ಬ್ರಿಟನ್ನ ಹಠಮಾರಿ ಅತಿಥಿ ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನದ ಕಥೆ ನೆನಪಿದೆಯಲ್ಲ, ಅದನ್ನು ಹೊತ್ತೊಯ್ಯೋದಕ್ಕೆ ದೈತ್ಯ ಆಂಬ್ಯುಲೆನ್ಸ್ ಬರುತ್ತೆ ಅಂತ ನಾವು ಹೇಳಿದ್ವಿ. ಆದರೆ ಕಥೆ ಈಗ ಪೂರ್ತಿ ಯೂ ಟರ್ನ್ ಹೊಡೆದಿದೆ. ಆಪರೇಷನ್ ಏರ್ಲಿಫ್ಟ್ ಕ್ಯಾನ್ಸಲ್ ಆಗಿದೆ. ಬದಲಿಗೆ ಆ ರೋಗಿ ಈಗ ಸಂಪೂರ್ಣ ಗುಣಮುಖವಾಗಿ ತನ್ನ ರೆಕ್ಕೆ ಬಡಿದು ಹಾರಿ ಹೋಗಿದೆ. ಆದರೆ ಐದು ವಾರಗಳ ಈ ವೆಕೇಶನ್ಗೆ ಬ್ರಿಟನ್ನ ಖಜಾನೆಯಿಂದ ಎಷ್ಟು ಹಣ ಖರ್ಚಾಗಿದೆ ಗೊತ್ತಾ? ಈ ಅನಿರೀಕ್ಷಿತ ಅತಿಥಿ ಸತ್ಕಾರದ ಬಿಲ್ ಕೇಳಿದ್ರೆ ನೀವು ದಂಗಾಗ್ತೀರಾ. ಅದನ್ನ ನೋಡೋದಿಕ್ಕೂ ಮೊದಲು ತಪ್ಪದೆ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ದೇವರ ಸ್ವಂತ ನಾಡಿನ ಮೇಲೆ ಕಾರ್ಮೋಡ ಕವಿದಿತ್ತು. ಆಗಸದಲ್ಲಿ ಗರ್ಜಿಸಬೇಕಿದ್ದ ಒಂದು ದೈತ್ಯ ಯುದ್ಧ ವಿಮಾನ ಪ್ರತಿಕೂಲ ಹವಾಮಾನ ಮತ್ತಿತರ ಕಾರಣಗಳಿಂದ ತಿರುವನಂತಪುರಂನ ರನ್ವೇ ಮೇಲೆ ಇಳಿಬೇಕಾಯಿತು. ಅದೇ ಬ್ರಿಟನ್ನ ಹೆಮ್ಮೆಯ F thirty five B stealth fighter jet. ತುರ್ತು ಲ್ಯಾಂಡಿಂಗ್ ಆಗಿತ್ತಾದ್ರೂ ಅದರ ಹೈಡ್ರಾಲಿಕ್ ಸಿಸ್ಟಮ್ ಕೈಕೊಟ್ಟು ಮತ್ತೆ ಹಾರುವ ಸ್ಥಿತಿಯಲ್ಲಿರಲಿಲ್ಲ. ಜಗತ್ತಿನ ಯಾವುದೇ ರಡಾರ್ ಕಣ್ಣಿಗೂ ಬೀಳದ ಈ Stealth Fighter ಕೇರಳದ ಮಳೆಯಲ್ಲಿ ಮಾತ್ರ ಅಸಹಾಯಕವಾಗಿ ಸಿಕ್ಕಿಬಿದ್ದಿತ್ತು. Operation royal rescue. ದಿನಗಳು ಉರುಳಿದ್ವು, ವಾರಗಳೇ ಕಳೆದ್ವು. ವಿಮಾನವನ್ನ ಭಾಗಶಃ ಬಿಚ್ಚಿ ಸಾಗಿಸುವ ಮಾತುಗಳು ಕೇಳಿಬಂದ್ವು. ಆದ್ರೆ ಕೊನೆಗೂ ಬ್ರಿಟನ್ನಿಂದ ಬಂದಿದ್ದು ದೈತ್ಯ ಸಾರಿಗೆ ವಿಮಾನವಲ್ಲ, ಬದಲಿಗೆ ವೈದ್ಯರ ತಂಡ. ಹೌದು, ಜುಲೈ ಆರರಂದು ಇಪ್ಪತ್ನಾಲ್ಕು ಸದಸ್ಯರನ್ನೊಳಗೊಂಡ ರಾಯಲ್ ಏರ್ಫೋರ್ಸ್ನ ವಿಶೇಷ ತಂಡ ಕೇರಳಕ್ಕೆ ಬಂದಿಳಿತು. ಇವರ ಉದ್ದೇಶ ಒಂದೇ, ತಮ್ಮ ಸಾವಿರ ಕೋಟಿ ರೂಪಾಯಿ ಮೌಲ್ಯದ ರೋಗಿಯನ್ನ ಗುಣಪಡಿಸೋದಾಗಿತ್ತು. ವಿಮಾನದ ಆಕ್ಸಿಲರಿ ಪವರ್ ಯೂನಿಟ್ನಲ್ಲಿ ಗಂಭೀರ ದೋಷ ಇರೋದನ್ನ ಈ ತಂಡ ಪತ್ತೆ ಹಚ್ಚಿತು. ಏರ್ ಇಂಡಿಯಾದ ಹ್ಯಾಂಗರ್ನಲ್ಲಿ ಅತ್ಯಂತ ರಹಸ್ಯವಾಗಿ ದುರಸ್ತಿ ಕಾರ್ಯಾಚರಣೆ ಆರಂಭಿಸಿತು. ಬಂತು ನೋಡಿ ಅಸಲಿ ಬಿಲ್. ಇತ್ತ ಕೇರಳಿಗರಿಗೆ ಈ ವಿಮಾನವೊಂದು ಅಚ್ಚರಿಯಾಗಿ ಉಚಿತ ಮನರಂಜನೆಯ ಸರಕಾಗಿತ್ತು. ಆದ್ರೆ ಅತ್ತ ಬ್ರಿಟನ್ ಸರ್ಕಾರದ ಪಾಲಿಗೆ ಮೀಟರ್ ಓಡ್ತಲೇ ಇತ್ತು. ಹಾಗಾದ್ರೆ ಈ ಮೂವತ್ತೈದು ದಿನಗಳ ಫೈವ್ ಸ್ಟಾರ್ ಸ್ಟೇಗೆ ತಗುಲಿದ ವೆಚ್ಚ ಎಷ್ಟು? ವರದಿಗಳ ಪ್ರಕಾರ ತಿರುವನಂತಪುರಂ ವಿಮಾನ ನಿಲ್ದಾಣದಲ್ಲಿ ಈ ಯುದ್ಧ ವಿಮಾನದ ಪಾರ್ಕಿಂಗ್ಗೆ ದಿನವೊಂದಕ್ಕೆ ಇಪ್ಪತ್ತಾರು ಸಾವಿರದ ಇನ್ನೂರ ಅರವತ್ತೊಂದು ರೂಪಾಯಿ ಶುಲ್ಕ ವಿಧಿಸಲಾಗಿದೆ. ಅಂದ್ರೆ ಮೂವತ್ತೈದು ದಿನಕ್ಕೆ ಬರೋಬ್ಬರಿ ಒಂಬತ್ತು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ. ಕತೆ ಇಷ್ಟಕ್ಕೆ ಮುಗಿದಿಲ್ಲ. ಇದು ಕೇವಲ ಪಾರ್ಕಿಂಗ್ ಚಾರ್ಜ್. ಜುಲೈ ಆರರಿಂದ ಇದನ್ನ ಇರಿಸಲಾಗಿದ್ದ ಏರ್ ಇಂಡಿಯಾದ ಹ್ಯಾಂಗರ್ ಬಾಡಿಗೆ ಬೇರೆಯೇ ಇದೆ. ಆ ಬಿಲ್ ಇನ್ನೂ ದೊಡ್ಡದಿರಬಹುದು ಎನ್ನಲಾಗಿದೆ. ಒಟ್ಟಿನಲ್ಲಿ ಈ ಅನಿರೀಕ್ಷಿತ ವಾಸ್ತವ್ಯ ಬ್ರಿಟನ್ಗೆ ಅಗ್ಗವಾಗಿರಲಿಲ್ಲ.
ಯುದ್ಧ ವಿಮಾನದಿಂದ ಟೂರಿಸ್ಟ್ ಮ್ಯಾಸ್ಕಾಟ್ವರೆಗೆ. ಒಂದು ಕಡೆ ಬ್ರಿಟಿಷ್ ಅಧಿಕಾರಿಗಳು ಬಿಲ್ ಬಗ್ಗೆ ತಲೆ ಕೆಡಿಸಿಕೊಂಡಿದ್ರೆ, ಇನ್ನೊಂದೆಡೆ ಕೇರಳದ ಜನ ಇದಕ್ಕೊಂದು ಹೊಸ ಅಸ್ಮಿತೆಯನ್ನೇ ಕೊಟ್ಟಿದ್ರು. ಕೇರಳ ಎಷ್ಟು ಸುಂದರವಾಗಿದೆ ಅಂದ್ರೆ ಈ ಫೈಟರ್ ಜೆಟ್ಗೂ ಇಲ್ಲಿಂದ ಹೋಗೋದಕ್ಕೆ ಮನಸ್ಸಾಗ್ತಿಲ್ಲ ಅಂತ ಕೇರಳ ಪ್ರವಾಸೋದ್ಯಮ ಇಲಾಖೆ ಟ್ವೀಟ್ ಮಾಡಿತ್ತು. ಈ ಟ್ವೀಟ್ ಜಗತ್ತಿನಾದ್ಯಂತ ವೈರಲ್ ಆಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಮೀಮ್ಗಳ ಹಬ್ಬ, ವಿಮಾನ ನಿಲ್ದಾಣದಲ್ಲಿ ಅದನ್ನ ನೋಡೋದಿಕ್ಕೆ ಮುಗಿಬಿದ್ದ ಜನ. ಹೀಗೆ ಈ ಯುದ್ಧ ವಿಮಾನ ಕೆಲ ದಿನಗಳ ಕಾಲ ಕೇರಳದ ಹೈಟೆಕ್ ಸೆಲೆಬ್ರಿಟಿಯಾಗಿ ಮೆರೆದಿತ್ತು. ಕೊನೆಗೂ ವಿದಾಯ. ಆದರೆ ಕೊನೆಗೂ ಆ ದಿನ ಬಂದೇ ಬಿಡ್ತು. ಜುಲೈ ಇಪ್ಪತ್ತೆರಡು ಮಂಗಳವಾರ ಎಲ್ಲ ದುರಸ್ತಿ ಕಾರ್ಯ ಮುಗಿದು ಅಂತಿಮ ತಪಾಸಣೆಯ ನಂತರ ಆ ಅತಿಥಿ ಮತ್ತೆ ಘರ್ಜಿಸಲು ಸಿದ್ಧ ಆಯಿತು. ಬೆಳಗ್ಗೆ ಹತ್ತು ಐವತ್ತಕ್ಕೆ ತಿರುವನಂತಪುರಂನ ನೆಲದಿಂದ ಮೇಲಕ್ಕೆ ಹಾರಿದ ಎಫ್ ತರ್ಟಿ ಫೈವ್ ಬಿ ಆಸ್ಟ್ರೇಲಿಯಾದ ಕಡೆಗೆ ತನ್ನ ಪಯಣ ಬೆಳೆಸಿತು. ಹೀಗೆ ಒಂದು ತುರ್ತು ಲ್ಯಾಂಡಿಂಗ್ನಿಂದ ಆರಂಭವಾದ ಕಥೆ ದುಬಾರಿ ದುರಸ್ತಿ, ಲಕ್ಷಾಂತರ ರೂಪಾಯಿಗಳ ಬಿಲ್ ಮತ್ತು ಜಗತ್ತಿನ ಗಮನ ಸೆಳೆದು ಒಂದು ರೋಚಕ ಅಂತ್ಯ ಕಂಡಿದೆ. ಕರೆಯದೆ ಬಂದ ಅತಿಥಿ ಈಗ ಹೊರಟು ಹೋಗಿರಬಹುದು, ಆದರೆ ಮರೆಯಲಾಗದ ಕಥೆಯೊಂದನ್ನ ಕೇರಳದಲ್ಲಿ ಬಿಟ್ಟು ಹೋಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.